ಹಾಯ್, ಮಣ್ಣಿನ ಮಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಮಣ್ಣಿನ ಮಗ Ashwath Gowda YouTube channel subscribe. Hi, good morning ಎಲ್ರಿಗೂ, ಬೆಳಗಿನ ಶುಭೋದಯ. ಇವತ್ತಿನ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಮ್ಮ ರೈತರುಗಳು ಒಂದೇ ಒಂದು ಬೆಳೆನ ನಂಬ್ಕೊಂಡಿರ್ತೀರಿ. ಆ ಒಂದೇ ಒಂದು ಬೆಳೆ ನಂಬ್ಕೊಂಡ್ರೆ ನಾವು ಯಾವತ್ತೂ ಮೇಲೆ ಬರೋಕ್ಕೆ ಸಾಧ್ಯ ಇಲ್ಲ. ಮತ್ತೆ ಏನು ಗೊತ್ತಾ, 1 ಎಕರೆ ಜಮೀನಿದೆ, 2 ಎಕರೆ ಜಮೀನಿದೆ, ನನ್ನ ಹತ್ರ 5 ಎಕರೆ ಜಮೀನಿದೆ ಅಷ್ಟೇ, ನನಗೇನೂ ಮಾಡೋಕ್ಕಾಗ್ತಿಲ್ಲ, ಅಡಿಕೆ ಹಾಕ್ಕೊಂಡಿದ್ದೀನಿ, ಅದು ಹಾಕ್ಕೊಂಡಿದ್ದೀನಿ, ಇದು ಹಾಕ್ಕೊಂಡಿದ್ದೀನಿ, ಅದರಲ್ಲಿ ಏನೋ ಒಂದಷ್ಟು ಆದಾಯ ಬರುತ್ತೆ, ಅದು ನನಗೆ ಸಾಕಾಗ್ತಿಲ್ಲ ಅನ್ನೋದಕ್ಕೆ ಇದು ಬೆಸ್ಟ್ ವಿಡಿಯೋ. ಈಗ ನಾನೊಂದು ತೋಟದಲ್ಲಿದ್ದೀನಿ. ಈ ತೋಟದಲ್ಲಿ ಏನೇನು ಇದೆ ಅಂತ ನೀವೇನಾದರೂ ನೋಡಿಬಿಟ್ರೆ ಒಂಥರ ಆಶ್ಚರ್ಯ ಆಗ್ತೀರಿ. ಇಲ್ಲಿ ನೋಡಿ, ಅಡಿಕೆ ಕಾಣಿಸ್ತಿದೆಯಾ ನಿಮಗೆ? ಇಲ್ಲಿ ನೋಡಿ, ಇದು ಕಾಳುಮೆಣಸು. ಕಾಳುಮೆಣಸು ಗೊತ್ತಾ? ನಮ್ಮ ದೇಶದ ಅತ್ಯಂತ ಪ್ರಮುಖ ಸಾಂಬಾರು ಬೆಳೆ. ನೆಕ್ಸ್ಟ್ ಬಂದರೆ ಅಲ್ಲಿ ನೋಡಿ, ಇನ್ನು ಕಾಫಿ. ನಮ್ಮ ಚಿಕ್ಕಮಂಗ್ಳೂರಿನ ಹೆಮ್ಮೆಯ ಬೆಳೆ ಕಾಫಿ. ಈ ಮೂರನ್ನ ಅಟ್ಯಾಚ್ಮೆಂಟಾಗಿ ಬೆಳಿಬೋದು. ಈ ಮೂರನ್ನ ಅಟ್ಯಾಚ್ಮೆಂಟಾಗಿ ಬೆಳೆಯೋಕ್ಕೆ ವಿಧಾನನೂ ಹಾಗೇ ಇದೆ. ನೀವು ಮಲೆನಾಡು ಭಾಗ ಕಾಳುಮೆಣಸು ಹತ್ತತ್ತೆ, ಯಾವ ಮರದಡಿ ಬೇಕಾದರೂ ಕಾಫಿ ಬರುತ್ತೆ. ಆದರೆ ನೀವು ಬಯಲುಸೀಮೆ ಭಾಗದಲ್ಲಿದ್ದರೆ, ಅಂದರೆ ನಮ್ಮ ತರೀಕೆರೆ ಭಾಗದಲ್ಲಿ ಏನಾದರೂ ಇದ್ದರೆ ಅಥವಾ ಬೇರೆ ಕಡೆ ಯಾವ್ದಾದ್ರು ಇದ್ದರೆ, ನೀವು ಸೈಡ್ ಮರಗಳಿಗೆ ಸುಣ್ಣ ಹೊಡಿತೀರಿ, ಸಿಕ್ಕಾಪಟ್ಟೆ ಗರಿ ಕಟ್ತೀರಿ, ಒಂದು ಖರ್ಚು ಮಾಡ್ತೀರಿ ಅಂದರೆ ನಿಮ್ಮ ಇನ್ವೆಸ್ಟ್ಮೆಂಟಿನ ತುಂಬ ಆದಾಯನ ಮರನ ಉಳ್ಸೋದ್ರಲ್ಲೇ ಖರ್ಚು ಮಾಡ್ತೀರಿ. ಅದಕ್ಕೆ ನೀವು ಯಾಕೆ ಕಾಳುಮೆಣಸನ್ನು ಹತ್ತಿಸ್ಬಾರ್ದು? ನಿಮಗೆ ಅಡೆ 3 ಲೈನ್ಸ್ ಬರುತ್ತಲ್ಲ ನಿಮ್ಮ ಜಮೀನಲ್ಲಿ, 3 ಲೈನಿಗೆ ಫುಲ್ ಕಾಳುಮೆಣಸನ್ನ ಹತ್ತಿಸ್ಬೋದು. ಅದರಿಂದ ತುಂಬ ಆದಾಯನೂ ಇದೆ. ಜನಕ್ಕೆ ಗೊತ್ತಿಲ್ಲ, ಆದರೆ ಕಾಳುಮೆಣಸು ತೊಗೊಂಡೋಗಿ ನಡ್ತಾರೆ, ಅದು ಬರಲಿಲ್ಲ, ಸುತ್ತೋಯ್ತು, ಹಾಗೆ ಹಾಗೆ ಅಂತಾರೆ. ಅದಕ್ಕೆಲ್ಲ ಮೇಯ್ನ್ ಕಾರಣ ಏನು ಗೊತ್ತಾ? ನೀವು ಬಳಸ್ತಿರೋ ಅಂಥ ಈ ರಾಸಾಯನಿಕ ಗೊಬ್ಬರ. ಅದನ್ನು ಬಿಟ್ಬಿಟ್ಟು ನೀವೇನು ನೆಟ್ಟಿರ್ತೀರಿ ಆ ಮರಗಳಿಗೆ, ಕಾಳುಮೆಣಸಿಗೆ ಯಾವುದೇ ಕಾರಣಕ್ಕೂ ಗೌರ್ಮೆಂಟ್ ಗೊಬ್ಬರ ತಾಗಬಾರ್ದು, ಕಳೆನಾಶಕ ತಾಗಬಾರ್ದು. ಹಾಗಾದರೆ ನೀವು ಮಾಡಿರೋ ಕಾಳುಮೆಣಸು ಬಳ್ಳಿ ಚೆನ್ನಾಗೇ ಬರುತ್ತೆ, ಮತ್ತು ಮರಕ್ಕೂ ಹೊಡೆತಾಗಲ್ಲ.
ಆಮೇಲೆ ಒಂದು ತೋಟದಲ್ಲಿ ಮೂರು ಬೆಳೆ ಇದ್ದರೆ ಯಾವ ಬೆಳೆಗೆ ರೇಟ್ ಕಮ್ಮಿ ಆದರೂ ನಾವು ಆರಾಮ್ಸೆಯಾಗಿ ಜೀವನ ಮಾಡ್ಬೋದು. ಯಾಕೆ ಜೀವನ ಮಾಡ್ಬೋದು ಅಂತ ಹೇಳ್ತೀನಿ ಅಂದರೆ, ನಾವು ಆಸೆಯ ಬದುಕನ್ನ ಬದುಕ್ತೀವಿ, ಅದು ಅಷ್ಟೊಂದು ಒಳ್ಳೆಯದಲ್ಲ. ತೃಪ್ತಿಯ ಬದುಕನ್ನು ಬದುಕಬೇಕು, ಅದು ತುಂಬ ಒಳ್ಳೆಯದು. ಅದಕ್ಕೆ ಹೇಳ್ತಾ ಇರೋದು, ಜೀವನ ಮಾಡಬೇಕು ಅಂದರೆ ಈ ರೀತಿ ಎಲ್ಲ ಮಾಡಬೇಕು. ಅಡಿಕೆ ನೆಕ್ಸ್ಟ್ ಏನಾದರೂ ಕಾಣ್ತಿದೆ ಅಂದರೆ ಅದು ಕಾಫಿ. ಅದ್ರ ನೆಕ್ಸ್ಟ್ ಏನಾದರೂ ಕಾಣ್ತಿದೆ ಅಂದರೆ ಅದು ಕಾಳುಮೆಣಸು. ನೋಡಿ, ಇದು ಕಾಳುಮೆಣಸು. ಇದನ್ನು ಆಮೇಲೆ ಇನ್ನೂ ಒಂದು ಬೆಳೆ ಇದೆ, ಸೀಕ್ರೆಟ್ ಬೆಳೆ, ರಬ್ಬರ್. ಇದು ರಬ್ಬರ್ ಮರ. ಇದನ್ನ ಟಾಪಿಂಗ್ ಮಾಡ್ತಾರೆ, ಹಾಲು ತೆಗಿತಾರೆ, ಟೈರ್ ಆಗತ್ತೆ. ಈ ರಬ್ಬರ್ ಮರಕ್ಕೆ ಕಾಳುಮೆಣಸನ್ನ ಹತ್ತಿಸಿದ್ದಾರೆ. ರಬ್ಬರ್ ರೇಟ್ ಬಿದ್ದೋಯ್ತು ಅಂದರೆ ಕಾಳುಮೆಣಸಲ್ಲಿ ದುಡ್ಡು ಬರುತ್ತೆ, ಮರ ಹಾಗೆ ಉಳ್ಕೊಳುತ್ತೆ. ಕಾಳುಮೆಣಸಿಗೆ ರೇಟ್ ಬಿದ್ದೋಯ್ತು ಅಂದರೆ ಕಾಫಿಯಲ್ಲಿ ಬರುತ್ತೆ, ಜೀವನ ನಡೆಸ್ಬೋದು. ಕಾಫಿಗೆ ಹೋಯ್ತು ಅಂದರೆ ಅಡಿಕೆಗೆ ಬರುತ್ತೆ. ಈ ಥರ ನಿಮ್ಮ ಹತ್ರ ಯಾವಾಗಲೂ ನಿಮ್ಮ ತೋಟದಲ್ಲಿ ಬಹು ಉಪಯೋಗಕರವಾದ ಬೆಳೆಗಳಿರಬೇಕು. ಆಮೇಲೆ ವಾತಾವರಣ ತುಂಬ ತಂಪಾಗಿರುತ್ತೆ, ನಿಮಗೆ ರೋಗ ಬಾಧೆಗಳು ಕಮ್ಮಿ ಆಗತ್ತೆ, ಎಲ್ಲದೂ ಚೆನ್ನಾಗಿರುತ್ತೆ. ಈ ಥರ ನಾವು ಒಂದೇ ಮುಖವಾಗಿ ಹೋಗೋದು ತಪ್ಪು. ಯಾಕಂದರೆ ಇದನ್ನೆಲ್ಲ ನಾನು ಯಾವ ಸೈಡವ್ರಿಗೆ ಹೇಳ್ತೀನಿ ಗೊತ್ತಾ? ಮಲೆನಾಡು ಸೈಡವ್ರಿಗೆ ಹೇಳಲ್ಲ, ಬಯಲುಸೀಮೆ ಸೈಡವ್ರಿಗೆ ಹೇಳ್ತೀನಿ. ಬಯಲುಸೀಮೆ ಸೈಡ್ ಅಂದರೆ ನಮ್ಮ ತರೀಕೆರೆ ಸೈಡವ್ರಿಗೆ ಹೇಳ್ತೀನಿ. ಯಾಕಂದರೆ ಒಂದೇ ಬೆಳೆ ಅಡಿಕೆ ಅಂದರೆ ಅಡಿಕೆ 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 ಅಡಿಕೆ, ಟ್ಯಾಕ್ಟ್ರ್ ಓಡಿಸ್ಬೇಕು, ಅದು ಓಡಿಸ್ಬೇಕು, ಇದು ಓಡಿಸ್ಬೇಕಂತ ಈ ರೀತಿ ಹಾಕಿ ನೋಡಿ. ಕಾಳುಮೆಣಸು, ಕಾಫಿ ಮತ್ತು ಅಡಿಕೆ ಮೂರೂ ಹೊಟ್ಟೆ ಬೆಳಿಬೋದು ಅಡಿಕೆ ತೋಟದಲ್ಲಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.